ಬ್ರಿಟಿಷರ ಕಾಲದಿಂದ ಅವರಿಗೆ ಉಚ್ಚಾರ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಸೌತ್ ಕೆನರಾ ಇದ್ದದ್ದು ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳಿ ಮಾರ್ಪಟ್ಟಾಗಿ ನಾವೆಲ್ಲರೂ ಅದೇ ವ್ಯವಸ್ಥೆಗಳೊಂದಿಗೆ ಇವತ್ತು ನಮ್ಮ ಜಿಲ್ಲೆಯ ಹೆಸರನ್ನು ಮುಂದುವರೆದುಕೊಂಡು ಹೋಗ್ತಾ ಇದ್ದೇವೆ. ನಾವಿವತ್ತು ಜಿಲ್ಲಾಧಿಕಾರಿಗಳ ಮತ್ತು ಸಂಸದರ ಎಲ್ಲ ಸಭೆಯಲ್ಲಿ ನಾವೆಲ್ಲರ ಒಕ್ಕೊಲದ ಬೇಡಿಕೆ ಏನು ಅಂತ ಕೇಳಿದರೆ, ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇದ್ದದ್ದನ್ನು ಮಂಗಳೂರು ಜಿಲ್ಲೆಯಾಗಿ ಮಾಡಬೇಕು ಅಂತ ಹೇಳುವಂಥ ಬೇಡಿಕೆ ಇದೆ. ಹೇಗೆ ರಾಮ್ ರಾಮನಗರ ಜಿಲ್ಲೆಯನ್ನು ದ ಬೆಂಗಳೂರು ಸೌತ್ ಅಂತೇಳಿ ಮಾಡುವಂಥ ಜಿಲ್ಲೆ ಅಂತೇಳುವಂಥ ಮಾಡುವಂಥ ಯಾವ ರೀತಿಯಲ್ಲಿ ನಿರ್ಣಯ ತಗೊಂಡ್ರು, ಹಾಗಾಗಿ ದಕ್ಷಿಣ ಕನ್ನಡ ಅಂತ ಹೇಳಿದರೆ ಎಲ್ಲ ಜಾಗತಿಕ ಮಟ್ಟದಲ್ಲಿ ದಕ್ಷಿಣ ಕನ್ನಡ ಹೆಸರು ಕೇಳಿದರೆ ಅದಕ್ಕೆ ಹೆಚ್ಚು ಒತ್ತು ಬರಲ್ಲ. ಹೇಗೆ ಬೆಂಗಳೂರು, ಹೇಗೆ ಉಡುಪಿ ಅಂತೇಳಿ ಹೆಸರು ಬಂದಾಗ ಆ ನಗರಕ್ಕೆ ಒತ್ತು ಬರುತ್ತೋ, ಜಾಸ್ತಿ ಜನರು ಅದನ್ನು ನಮೂದಿಸ್ಲಿಕ್ಕೆ ಶುರು ಮಾಡ್ತಾರೋ, ಅದೇ ರೀತಿಯಲ್ಲಿ ಮಂಗಳೂರು ಜಿಲ್ಲೆ ಅಂತ ಹೇಳಿದರೆ ಮಂಗಳೂರು ಇನ್ನಷ್ಟು ಜಾಗತಿಕ ಮಟ್ಟದಲ್ಲಿ ಮಂಗಳೂರಿನ ಹೆಸರು ಭಾಳ ದೊಡ್ಡ ರೀತಿಯಲ್ಲಿ ಬೆಳೀಲಿಕ್ಕೆ ಅವಕಾಶಗಳಿದೆ. ಒಟ್ಟಾರೆ ನಮ್ಮ ಸಂಸ್ಕೃತಿ ಮತ್ತು ಇತಿಹಾಸದ ವ್ಯವಸ್ಥೆಯೊಂದಿಗೆ ಆರ್ಥಿಕವಾಗಿ ಜಾಗತಿಕ ಮಟ್ಟದಲ್ಲಿ ನಮ್ಮ ನಗರನ್ನು ಬೆಳೆಸುವಂಥ ದೃಷ್ಟಿಯಲ್ಲಿ ದಕ್ಷಿಣ ಕನ್ನಡ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಹೆಸರಿಟ್ಟರೆ ಅದಕ್ಕೆ ಏನೂ ದೊಡ್ಡ ಪ್ರಯೋಜನ ಇಲ್ಲ ಅಂತ ಹೇಳುವಂಥದ್ದು ಮನದಂಟುಕೊಂಡು ಎಲ್ಲ ಜಾತಿ, ಮತ, ಧರ್ಮ, ಪಂಥ ಪಕ್ಷದವರು, ರಾಜಕೀಯ ಪಕ್ಷದವರು ಸೇರಿಕೊಂಡು ಎಲ್ಲರ ಒಕ್ ಒಟ್ಟಾಗಿ ಒಂದೇ ಕೂಗು ಏನು ಅಂತ ಕೇಳಿದರೆ ಇದನ್ನು ಮಂಗಳೂರು ಜಿಲ್ಲೆ ಇಡಬೇಕು ಅಂತ ಹೇಳುವಂಥ ಕೂಗು. ಇದಕ್ಕೆ ಶಾಸಕನಾಗಿ ನನ್ನ ಸಹಮತ ಇದೆ, ಸಂಪೂರ್ಣ ಬೆಂಬಲ ಕೂಡ ಇದೆ. ಒಟ್ಟಾರೆ ಇದಕ್ಕೆ ಯಾವ ರೀತಿಯಲ್ಲಿ ಶಾಸಕನಾಗಿ